1 ಲಕ್ಷ ಸ್ಯಾಲ್ರಿ ಸರ್, ನಾನು ದುಡ್ಡು ಮಾಡ್ತಾಯಿದ್ದೀನಲ್ಲ, ಪಾರ್ಟ್ನರ್ಶಿಪ್ಪಲ್ಲಿ ನಾವು ನೀವು ಒಟ್ಟಿಗೆ ಮಾಡೋಣ,
ಹ್ಞೂ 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 ಓಕೆ.
ನನ್ನ ಬಂಡವಾಳ ನೀವು ಕೆಲಸ ಮಾಡಿ, ಬಂದ್ರದ್ರಲ್ಲಿ 50-50, ಇಲ್ಲ 75 ನಿಮಗೆ, 25 ನಮಗೆ.
ಹ್ಞೂ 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 ಓಕೆ. ಹಾಂ
ಒಂದು ಓಪನ್ ಮಾಡಿ ಅವ್ರು ಹೇಳಿ ಬಾಚಿ, ನೀನು ಯಾಕೆ ದುಡ್ಡು ಮಾಡಬಾರ್ದು?
ಹಾಂ.
ನಾವೆಂಥ ಜನ ಅಂದರೆ ನಮ್ಮ ಅಪ್ಪನ ಬಿಡ್ತೀವಿ, ಪಕ್ಕದ ಮನೆ ಅಂಕಲ್ ಭಾರಿ ಒಳ್ಳೆಯವನು ಅನ್ನೋರು ಸರ್. ನಾವು ನಮ್ಮ ಮನೇಲಿ ತೂತಿರುತ್ತೆ, ಇನ್ನೊಬ್ರು ತೂತುಡುತ್ತಾ
ಇವಾಗ ಆಸರೆ ಓಲ್ಡ್ ಏಜ್, ಸೊ ಎಷ್ಟು ಕಷ್ಟ ಅನುಭವಿಸಿದ್ರಿ, ಎಷ್ಟು ಸುಖ ಅನುಭವಿಸಿದ್ರಿ ನೀವು?
ಸುಖನ?
ಹ್ಞೂ
ನನ್ನ ನೋಡಿದ್ರೆ ಸುಖ ಅನ್ಸುತ್ತಾ? ನೋಡೋ ಜನಕ್ಕೆ ಮಾತ್ರ. ನಿಮ್ಮ ನಾನು ಸೋಷಿಯಲ್ ಮೀಡಿಯಾ ನೋಡಿದವರು ಅಥವಾ ನಿಮ್ಮ ಮೀಡಿಯಾದ ಮೂಲಕ
ಹ್ಞೂ ಯಾಕೆ ಸುಖ ಅನುಭವಿಸ್ರಿ ಅಂತಂದರೆ, ಈಗ ಕೆಲವರು ಹೇಳ್ತಾ ಇದ್ರು, ಅವ್ರು ಇಟ್ಕೊಂಡು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ರು ಜಯರಾಜ್ ನಾಯ್ಡು ಅಂತ ಹೇಳ್ತಾ ಇದ್ರು. ಸೊ ಅವರಿಂದ ಇವ್ರು ಬೆಳೆದ್ಬಿಟ್ರು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ಹೇಳಿದ್ದು, ಎಷ್ಟು ಸುಖ ಪಟ್ರೆ, ಎಷ್ಟು ಕಷ್ಟಪಟ್ರೆ, ಅಧಿಕಾರಿಗಳಿಂದ ನಿಮ್ಗೆ ಏನು ಸಪೋರ್ಟ್ ಸಿಕ್ತು, ಹೆಂಗೆ ಅಂತ?
ಅಲ್ಲ ಹೇಳ್ತಾರಲ್ಲ ಅವರಿಂದ ಇವ್ರು ಬೆಳೆದ್ರು ಅಂತ, ಅವ್ರೇನು ಕಡಲೆಪುರಿ ತಿಂತೀಯಾರ?
ಹಾಂ ಹಾಂ ಹ್ಞೂ
ನನ್ನ ಮಕ್ಳು ಯಾಕೆ ಒಂದು ಓಪನ್ ಮಾಡಬಾರ್ದು?
ಹ್ಞೂ
ಒಂದು ಓಪನ್ ಮಾಡಿ ಅವ್ರು ಹೇಳಿ ಬಾಚಿ, ನೀನು ಯಾಕೆ ದುಡ್ಡು ಮಾಡಬಾರ್ದು? ಪುಕ್ಷಟಿ ಬಿಟ್ಟು ಉಪದೇಶ ಕೊಡೋದು ಕಡಿಮೆ ಮಾಡಿ, ನೀವು ಒಂದು ಓಪನ್ ಮಾಡಿ.
ಹ್ಞೂ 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 ಹ್ಞೂ
ಆ ದುಡ್ಡು ಮಾಡೋದ್ರ ಜೊತೆಗೆ ಎಷ್ಟೋ ಜೀವಗಳು ಹೊಟ್ಟೆ ತುಂಬುತ್ತೆ. ತಲೆ ಹಿಡಿತೀಯೋ ತಲೆ ಹೊಡಿತೀಯೋ ಬೇಕಾಗಿಲ್ಲ, ಒಟ್ಟಾರೆ ಪ್ರಚಾರ ಕೊಡ್ತೀಯೋ ಅಥವಾ ತೀಟೆ ಕೊಡ್ತೀಯೋ, ಒಟ್ಟಾರೆ ಊಟ ಹೊಟ್ಟೆ ತುಂಬಿಸ್ತಾ ಇದ್ದಾರಾ?
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ.
ಓಕೆ.
ಈ ಶಾರ್ಟ್ ಕಟ್ ಕೂತಿರ್ತೀವಿ, ಇವೆಲ್ಲ ಮಾಡೋ ಕೆಲಸ ಇಲ್ಲ, ಬೋಳಿ ಮಕ್ಕಳು ಸರ್ ಇವೆಲ್ಲ ಹೇಳೋದು
ಹಾಂ ಹಾಂ. ಓಕೆ. ನೀವು ಅವಾಗಲೇ ಒಂದು ಮಾತಾಡಿದ್ರಿ, ನಾನು 1 ಲಕ್ಷ ಬೇಕಾದ್ರೆ ಕೊಡ್ತೀನಿ, ಅವರಿಂದ ಒಂದಿನ ಕೆಲಸ ಮಾಡಿಬಿಡ್ಲಿ ಅಂತ.
ಅದು ಆಗಲ್ಲ ಸರ್. ನೀವು 10 ನಿಮಿಷ ಒಳಗೆ ಹೋಗಿ ಬಂದ್ರಲ್ಲ, ಆ ವಾಸನೆ ಹೆಂಗಾಗುತ್ತೆ ಹೇಳಿ ಸರ್?
ಹ್ಞೂ ಹೌದು.
ಯಾರು ಈ ಥರ ಮಾತಾಡ್ತಾರಲ್ಲ ಅವರಿಗೆ ಮಾತ್ರ ಅದು ನಾನು ಹೇಳ್ತಕ್ಕಂಥದ್ದು.
ಹ್ಞೂ ಹ್ಞೂ
ಬನ್ನಿ, ನಾನು ದುಡ್ಡು ಮಾಡ್ತಾಯಿದ್ದೀನಲ್ಲ, ಪಾರ್ಟ್ನರ್ಶಿಪ್ಪಲ್ಲಿ ನಾವು ನೀವು ಒಟ್ಟಿಗೆ ಮಾಡೋಣ,
ಹ್ಞೂ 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 ಓಕೆ.
ನನ್ನ ಬಂಡವಾಳ ನೀವು ಕೆಲಸ ಮಾಡಿ, ಬಂದ್ರದ್ರಲ್ಲಿ 50-50, ಇಲ್ಲ 75 ನಿಮಗೆ, 25 ನಮಗೆ.
ಹ್ಞೂ ಹ್ಞೂ ಓಕೆ. ಹಾಂ ಓಕೆ.
ಓಪನ್ ಚಾಲೆಂಜ್ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ವ ಅದು ಬೇಡವಾ? 1 ಲಕ್ಷ ಸ್ಯಾಲ್ರಿ ಸರ್, ಬನ್ನಿ.
ಹ್ಞೂ ಓಕೆ
ಒಂದು ದಿನ ಇರೋಕ್ಕಾಗಲ್ಲ ಸರ್ ನೀವು.
ಓಕೆ. ಏನು ಸರ್ ಅಂತ ಕೆಲಸ ಇರುತ್ತೆ ಏನು?
ಸರ್ ಅವ್ರದ್ದು ಡೈಪರ್ ಚೇಂಜ್ ಮಾಡಬೇಕು, ಹೇಲ್ ಬಾಚಬೇಕು.
ಹಾಂ, 1 ಲಕ್ಷ ಸ್ಯಾಲ್ರಿಗೆ ನೀವು ಹೇಳ್ತಿರೋದು.
ಯಾಕಂದ್ರೆ ಡೈಪರ್ ಬಿಚ್ಚಿದಾಗ ಹೌದು ಅದೆಲ್ಲ ಆತ ಹುಳ,
ಹಾಂ ಹಾಂ, ಅಲ್ಲ ಹೇಳಿದ್ದು ಸರ್. ಹಾಂ. ಹ್ಞೂ
ಯಾವ್ಯಾವ ಕಾಯಿಲೆ,
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ವೃತ್ತಿ ಮಾಡೋರೆ ಭಾಳ ಜನ ಇದ್ದಾರೆ ಸರ್.
ಓಕೆ.
ಅವ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೋಗ್ಬಾರ್ದು. ಇವ್ರಿಗೆ ಹೇಳ್ತಾರದು. ಇವ್ರು ಯಾರು ಗೊತ್ತಾ ಸರ್ ಈ ಥರ ಹೇಳೋದು? ಅವರು ನಿಜವಾಗ್ಲೂ ಅಪ್ಪ ಅಮ್ಮಗೆ ಅನ್ನ ಹಾಕಿದವರು ಯಾರೂ ಈ ಮಾತು ಮಾತಾಡಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ಜನ
ಹ್ಞೂ
ಆ ಸೇವೆ ಬಿಡ್ತಾರೆ, ಅದ್ರ ಹಿನ್ನೆಲೆ ಹಿಡ್ಕಕ್ಕೆ ಭಾಳ ಜನ ಹೋಗ್ತಾರೆ.
ಹ್ಞೂ ಕರೆಕ್ಟ್.
ಈಗ ಎಕ್ಸಾಂಪಲ್, ಈ ಉಂಗುರ ಹಾಕಿದ್ದೀನಿ, ಇದು ಹೆಂಗೆ ಬಂತು
ಹ್ಞೂ ಹ್ಞೂ ಹೆಂಗೆ ಬಂತು?
ಅದು ಬಿಡಿ ಸರ್.
ಹಾಂ ಹ್ಞೂ
ಇಲ್ಲಿ ಸೇವೆ ನೋಡಿ ದಯವಿಟ್ಟು.
ಹ್ಞೂ ಹ್ಞೂ
ಇದು ಹೆಂಗೆ ಬಂತು ಅಂತ ನೀವು ಮೂಲ ಹುಡ್ಕೋಕೆ ಹೋದಾಗ ನೀವು ಆ ಉಂಗುರ ಹಾಕೋ ಯುಕ್ತಿನೂ ಬರಲ್ಲ.
ಹ್ಞೂ ಹ್ಞೂ
ಇವನು ಹಾಕಿರೋದಕ್ಕಿಂತ ಡಬಲ್ ಹಾಕ್ತೀನಿ ಅಂದಾಗ ಮಾತ್ರ ಸರ್ ಸಾಧನೆ ಮಾಡೋಕ್ಕೆ ಸಾಧ್ಯ.
ಕರೆಕ್ಟ್.
ಅದು ಬಿಟ್ಬಿಟ್ಟು ಬರೀ ಮೂಲ ಹುಡ್ಕೋದು ಅದು ಬಿಟ್ಬಿಡಿ.
ಓಕೆ ಓಕೆ.
ಅದರಿಂದ ನಿಮಗೆ ಏನು ಸಿಗುತ್ತೋ ಗೊತ್ತಿಲ್ಲ, ಆದರೆ ನೀವು ಆ ಥರ ಮಾಡಿದಾಗ ಆ ಹಿರಿಯಜುಗಳು ಊಟ ಹೊಟ್ಟೆ ಮೇಲೆ ಹೊಡಿತೀರಾ, ಅವ್ರ ಶಾಪ ನಿಮಗೆ ತಡೆದೇ ಬಿಡಲ್ಲ.
ಹೌದು ಸರ್, ಎಸ್ ಸರ್, ಎಸ್ ಸರ್. ಈಗ ಅವರು ಫಸ್ಟು ಕರ್ಕೊಬಂದ ತಕ್ಷಣ ಸೊ ಏನು ಮಾಡ್ತೀರಿ ಸರ್? ಫಸ್ಟು ನಿಮ್ಮ ಕರ್ತವ್ಯ ಏನಿರುತ್ತೆ?
ಸರ್ ಫಸ್ಟ್ ಅವ್ರು ಬಂದ ತಕ್ಷಣವೇ ನಮ್ಮಲ್ಲಿ ಬರ್ತಕ್ಕಂಥವ್ರು ಯಾರು ಐಷಾರಾಮಿ ಜೀವನ ನೋಡಿದಾರಲ್ಲ, ರೋಡಲ್ಲಿ ಫುಟ್ಪಾತಲ್ಲಿ ಬಿದ್ದು ತಿಂಗಳು 3 ತಿಂಗಳು ವರ್ಷಗಟ್ಟಲೆ ಸ್ನಾನ ಮಾಡದಿರ್ತಕ್ಕಂಥ ವ್ಯಕ್ತಿಗಳು ಅವರೆಲ್ಲ.
ಹ್ಞೂ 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 ಓಕೆ ಸರ್, ಓಕೆ. ಹಾಂ.
ಅವರಲ್ಲಿ ಕೂರಿ ಉಣ್ಣೆ ಪ್ರತಿಯೊಂದು ಇರುತ್ತೆ,
ಹ್ಞೂ ಓಕೆ ಓಕೆ. ಮೈ ಹ್ಞೂ ಹ್ಞೂ
ಹೌದು, ಮೈಯಲ್ಲೇ ಉತ್ಪತ್ತಿ ಆಗಂಥದ್ದು.
ಸ್ನಾನ ಮಾಡಿರಲ್ಲ ಏ.
ಸರಿ, ನನ್ನ ಹತ್ರ ಬಂದಿದ್ದಾರೆ ಯಾಕಂತಂದರೆ 2 ವರ್ಷ 3 ವರ್ಷ ಆದ್ರೂ ಸ್ನಾನ ಮಾಡದೇ ಇದ್ದರು ಇದ್ದಾರೆ.
ಓಕೆ. ಹಾಂ ಹಾಂ.
ಅಂಥವ್ರು ಬಂದಾಗ ಮೈಯೆಲ್ಲ ಹುಳ ಇರುತ್ತೆ. ಅದನ್ನ ಬಟ್ಟೆಗಳೆಲ್ಲ ಕಟ್ ಮಾಡಿ ಬಿಸಾಕಿ ಶೇವಿಂಗು ಮತ್ತು ಹೇರ್ ತೆಗಿತೀವಿ ಸರ್ ನಾವು ಫಸ್ಟು.
ಹ್ಞೂ ಹ್ಞೂ ಹೌದಾ?
ತಲೆಯಲ್ಲಿ ಹೇನುಗಳು ಇರ್ತವೆ, ಹೇರ್ ತೆಗಿ.
ಹಾಂ ಹಾಂ. ನೀವೇ ತೆಗಿತೀರಾ?
ಹೌದಾ?
ನೀವೇ ಹೇರ್ ತೆಗಿತೀರಾ?
ಹೌದೌದು
ಹ್ಞೂ.
ಸರ್. ನಾನು ಹೆಣ ಊರಕ್ಕೆ ಅಂತ ಬಂದವನು ಸರ್, ಹಿಂದಾದ್ರೇನು ಮುಂದಾದ್ರೇನು
ಓ.
ಏನಾಗುತ್ತೆ ನಿನಗೆ ಏನೋ ಆಗುತ್ತೆ ಅನ್ನೋದು ಆಲೋಚನೆ ಇದ್ದರೆ ಇದಕ್ಕೆಲ್ಲ ಕೈ ಹಾಕ್ಬಾರ್ದು.
ಹ್ಞೂ
ಇದು ಬಿಸ್ನೆಸ್ ಅಲ್ಲ, ಕೆಲಸದವ್ರು ಇಟ್ಟು ಮಾಡ್ಸೋಕ್ಕೆ.
ಹ್ಞೂ ಹ್ಞೂ.
ನಾವು ಮಾಡಿದಾಗ ಮಾತ್ರ ಪರಿಶುದ್ಧ.
ಇದು ಆಸರೆ ವೃದ್ಧಾಶ್ರಮದಲ್ಲಿ ಇರುವಂಥದ್ದು. ನಮಸ್ಕಾರ ನಮಸ್ಕಾರ. ಏನು ಮಾಡ್ತಾ ಇದ್ರಿ? ಓಕೆ, ಚೆನ್ನಾಗಿದೆ ಊಟ?
ಇದು wrightnews.